Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Belagavi ಯ BIMS ಆಸ್ಪತ್ರೆ ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಲ್ಲಂತೂ ಇದ್ದೇ ಇರುತ್ತೆ. ಇದೀಗ ಆಸ್ಪತ್ರೆ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಸರ್ವರ್ ಡೌನ್ ಆಗಿದ್ದು ರೋಗಿಗಳು 8 ಗಂಟೆಗಳ ಕಾಲ ಪರದಾಡಿದ್ದಾರೆ. BIMS ಆಸ್ಪತ್ರೆ ಅವ್ಯವಸ್ಥೆ ವಿರುದ್ಧ ಜನ ಆಕ್ರೋಶ ಹೊರಹಾಕ್ತಾರೆ.
ಫೈಲ್ಸ್ ಹಿಡಿದು ನಿಂತಿದ್ದಾರೆ, ಹಲವರು ನೆಲದ ಮೇಲೆ ಕೂತಿದ್ದಾರೆ. ಕೌಂಟರ್ ಬಳಿ ಜನರ ದಂಡು, ಬಿಲ್ಲಿಂಗ್ಗೆ ಸಿಬ್ಬಂದಿ ಪರದಾಡ್ತಿದ್ದಾನೆ. ಇದು Belagavi ಯ ಪ್ರತಿಷ್ಠಿತ BIMS ಆಸ್ಪತ್ರೆ ದುಸ್ಥಿತಿ. BIMS ಆಸ್ಪತ್ರೆಯ ICUನಲ್ಲಿ ಸರ್ವರ್ ಡೌನ್, ರೋಗಿಗಳ ಪರದಾಟ, ಸಿಬ್ಬಂದಿ ವಿರುದ್ಧ ಆಕ್ರೋಶ. Belagavi ಯ BIMS ಆಸ್ಪತ್ರೆ. ಈ ಆಸ್ಪತ್ರೆಗೆ ನಿತ್ಯ ಸಾವಿರಾರು ರೋಗಿಗಳು ಬರ್ತಾರೆ. ಆದ್ರೆ ನಿನ್ನೆ ಸಂಜೆ 4 ಗಂಟೆಯಿಂದಲೇ BIMS ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದಲ್ಲಿ ಏಕಾಏಕಿ ಸರ್ವರ್ ಕೈಕೊಟ್ಟಿತ್ತು. ಇದರಿಂದ ರೋಗಿಗಳನ್ನ ಅಡ್ಮಿಟ್ ಮಾಡೋದಕ್ಕೆ ಹಾಗೂ ಬಿಲ್ಲಿಂಗ್ ಮಾಡೋದಕ್ಕೆ ಸಮಸ್ಯೆ ಎದುರಾಗಿತ್ತು. ಸರ್ವರ್ ಈಗ ಬರುತ್ತೆ ಆಗ ಬರುತ್ತೆ ಅಂತ ರೋಗಿಗಳ ಸಂಬಂಧಿಕರು ಕೈಯಲ್ಲಿ ಫೈಲ್ ಅನ್ನ ಹಿಡಿದು ಕ್ಯೂನಲ್ಲಿ ನಿಂತಿದ್ರು. ಆಸ್ಪತ್ರೆ ಆಡಳಿತ ಮಂಡಳಿ ವಿರುದ್ಧ ಜನ ಆಕ್ರೋಶ ಹೊರಹಾಕಿದ್ರು. ಸರ್ವರ್ ಸಮಸ್ಯೆ ಬಗ್ಗೆ BIMS ಸಿಬ್ಬಂದಿಯನ್ನ ಕೇಳಿದ್ರೆ ದೆಹಲಿಯಿಂದ ಪ್ರಾಬ್ಲಮ್ ಆಗಿದೆ ಅಂತ ಸಬೂಬು ಹೇಳಿದ್ರು.
8 ಗಂಟೆ ಸ್ಲೋ ಐತೆ ಸರ್, ಸರ್ವರ್ ಸ್ಲೋ ಐತ್ರಿ.
ಯಾಕೆ ಇಷ್ಟೊಂದು ಕ್ಯೂ ಐತಲ್ಲ?
ಸರ್, ಸರ್ವರ್ ಭಾಳ ಸ್ಲೋ ಐತೆ ಸರ್.
ಸ್ಲೋ ಐತೆ ಅಥವಾ ಬರ್ತಾನೆ ಇಲ್ಲ?
ಸರ್ವರ್ ಬರತ್ತಿಲ್ಲ ಸರ್. ಇದು ಸೆಂಟ್ರಲ್ ಅಲ್ಲ ಸರ್, ಏಕ ಡೆಲ್ಲಿಂದ ಐತೆ ಸರ್ ಸರ್ವರ್ ರೀ. ಹಾಂ ಹಾಂ ಸರ್, ಅಲ್ಲಿಂದ ಸಮಸ್ಯೆ ಸರ್.
ಡೆಲ್ಲಿದಿಂದನೇ ಸಮಸ್ಯೆ ಇದೆ.
ಆಸ್ಪತ್ರೆಯ ICUನಲ್ಲಿ ಚಿಕಿತ್ಸೆ ಪಡೆಯುವ ರೋಗಿಗಳಿಗೆ ಹೆಚ್ಚಿನ ತೊಂದರೆ ಎದುರಾಗಿತ್ತು. ತುರ್ತಾಗಿ ರಕ್ತ ತಪಾಸಣೆ ಮಾಡಬೇಕಿದ್ರೆ ಹಣ ಕಟ್ಟಿ ರಶೀದಿ ಪಡೆಯಬೇಕು. ಸ್ಕ್ಯಾನಿಂಗ್, MRI ಸೇರಿದಂತೆ ಯಾವುದೇ ಟೆಸ್ಟ್ ಆಗಬೇಕು ಅಂದ್ರೆ ಮೊದಲು ಬಿಲ್ ಕಟ್ಟಬೇಕು. ಆದ್ರೆ BIMS ಆಸ್ಪತ್ರೆಯಲ್ಲಿ ಸರ್ವರ್ 8 ಗಂಟೆಗಳ ಕಾಲ ಕೈಕೊಟ್ಟಿದ್ರಿಂದ ಎಮರ್ಜೆನ್ಸಿ ರೋಗಿಗಳು ಪರದಾಡಿದ್ರು.
ಇಲ್ರಿ, ಪೇಷಂಟ್ ICU ಒಳಗಿದೆ ರೀ.
ICU patient.
ಹಾಂ, ಒಂದು MRI ಮಾಡಿಸ್ಕೋಬೇಕು, ಸರ್ವರ್ ಡೌನ್ ಇದೆ ರೀ. 3 ತಾಸು ಐತ್ರಿ ಈಗ ನಿಂತು. ಪಬ್ಲಿಕ್ ಎಲ್ಲ ಭಾಳ ಜನ ಇದ್ರಿ, ಮತ್ತು ವಾಪಸ್ ಹೋಗಿದಾರೆ ರೀ ಕೆಲವೊಂದು ಜನ.
ಹೌದಾ?
ಹಾಂ.
ಯಾರು ಏನ್ ನಿಮ್ಗೆ ಹೇಳ್ತಾ ಇದಾರ, ಸಮಸ್ಯೆ ಆಗ್ತಾ ಇದೆ ಅಂತೇಳಿ? ಯಾರು ರೆಸ್ಪಾನ್ಸ್ ಮಾಡ್ತಾ ಇದಾರ?
ಸರ್. ಇಲ್ಲ, ಸರ್ವರ್ ಡೌನ್ ಅಂತಂದ್ರೆ ಜನ ಕ್ವಶನ್ ಮಾಡ್ತಾ ಇಲ್ಲ ಅವರಿಗೆ.
ಬೇರೆ ಯಾರು?
ಹೆಸರಾಂತ BIMS ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ಟೈಮ್ನಲ್ಲಿ ಹೀಗೆ ಸರ್ವರ್ ಕೈಕೊಟ್ರೆ ರೋಗಿಗಳ ಪ್ರಾಣಕ್ಕೆ ಕುತ್ತು ಬರಲಿದೆ. ಇನ್ನಾದ್ರೂ ಆಡಳಿತ ಮಂಡಳಿಯವರು ಎಚ್ಚೆತ್ತು ಸಮಸ್ಯೆ ಆಗದಂತೆ ಎಚ್ಚರಿಕೆ ವಹಿಸಬೇಕಿದೆ. ಸಹದೇವ್ ಮಾನೆ, TV9 Belagavi.